ಪತ್ರಿಕೆಯಾಗಿ ನಾವೀಗ ಯಾವ ರೀತಿ ಹೆಲ್ಪ್ ಆಗ್ಬೋದು ಜನರಿಗೆ, ಪತ್ರಿಕೆಯಲ್ಲಿ ಏನೆಲ್ಲ ವಿಷಯಗಳು ಕವರ್ ಮಾಡಬೇಕು ಅಥವಾ ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಏನೆಲ್ಲ ಹೇಳ್ಕೊಡ್ಬೋದು ಪತ್ರಿಕೆಯ ಮಾಧ್ಯಮದಿಂದ?
ಈ ವಿಶೇಷವಾಗಿ ಅಂದರೆ ನಮಗೀಗ ಎಲೆಕ್ಟ್ರಾನಿಕ್ ಮೀಡಿಯಾ ಕಂಪೇರ್ ಮಾಡಿದ್ರೆ print media is more credible and worthy.
ಹ್ಮ್.
ನಂಬಿಕೆಗೆ ಹತ್ತಿರ ಇರ್ತಕ್ಕಂಥ ಏನಾದರೂ ಇದ್ದರೆ ಅದು print media. U P S C aspirants ಅಂತಲ್ಲ, ಜೀವನವನ್ನು ಯಾರು ತಿಳ್ಕೊಬೇಕು, ಆಗುಹೋಗುಗಳ ಬಗ್ಗೆ ನಮಗೆ ಸ್ಪಷ್ಟವಾದ ಜ್ಞಾನ ಇರಬೇಕು, ಅವರು ಪೇಪರ್ ಓದಲೇಬೇಕು.
ಹ್ಮ್. ಹ್ಮ್.
ಬಟ್ ವಿಶೇಷವಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಓದೋರಂತೂ ಖಂಡಿತ ಇದು ಒಂಥರ ಈಗ ಹಿಂದೂ ಹಿಂದೂ ಧರ್ಮಕ್ಕೆ ಹೆಂಗೆ ಭಗವದ್ಗೀತೆ ಆಗಿರುತ್ತೆ, ಕಾಂಪಿಟೇಟಿವ್ ಓದೋರಿಗೆ ಈ ಪತ್ರಿಕೆಗಳು ಸಹ ಒಂದು ಧರ್ಮ ಇದ್ದಂಗೆ, ಒಂದು ಗ್ರಂಥ ಇದ್ದಂಗೆ.
ಹ್ಮ್. ಹ್ಮ್.
ಈ ಪೇಪರ್ಗಳನ್ನು ಓದ್ಕೋಬೇಕು ಮತ್ತು ಒಪಿನಿಯನ್ಸ್ ತೊಗೋಬೇಕು, ಆಗುಹೋಗುಗಳ ಬಗ್ಗೆ ನಮಗೆ ಸ್ಪಷ್ಟವಾದ ಅಭಿಪ್ರಾಯಗಳು ನಮಗೆ ಗೊತ್ತಾಗುತ್ತೆ.
ಹ್ಮ್.
ದಯವಿಟ್ಟು ಎಲ್ಲರೂ ಪೇಪರ್ ಓದಲೇಬೇಕಾಗುತ್ತೆ.
ಓಕೆ, ಒಟ್ಟಾರೆಯಾಗಿ ಏನು ಹೇಳಕ್ ಇಷ್ಟಪಡ್ತೀರಿ? ನೆಕ್ಸ್ಟ್ ಈಗ ನೀವು ಅಧಿಕಾರಕ್ಕೆ ಬಂದ್ಮೇಲೆ ಏನೆಲ್ಲ ಚೇಂಜಸ್ ಮಾಡಬೇಕು ಅಥವಾ ಏನು ಪ್ಲಾನ್ಸ್ ಇದೆ, ಇಂಟರ್ವ್ಯೂನ ಹೇಗೆ ಫೇಸ್ ಮಾಡಬೇಕು ಅಂತೆಲ್ಲ ಇದೆ?
ಇಲ್ಲ, ಬದಲಾವಣೆ ಅದು ನಾನು ಆಲ್ರೆಡಿ ಮೊದಲೇ ಹೇಳಿದ್ದೀನಿ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಪರವಾಗಿ ನಮ್ಮ ಚಿಂತನೆ ಇರಬೇಕು.
ಹ್ಮ್.
ಕಟ್ಟ ಕಡೆಯ ವ್ಯಕ್ತಿಗೆ ಸಹ ಅದು ನ್ಯಾಯ ತಲುಪಿತು ಅಂತಂದಾಗ ನಮ್ಮ ಮಿಷನ್ನು ಮತ್ತು ವಿಷನ್ನು ಸಕ್ಸಸ್ ಆದಂಗೆ.
ಹ್ಮ್.
ಏಕೆಂದರೆ ಅವನಿಗೆ ಧ್ವನಿ ಇಲ್ಲ, ಸೊ ಧ್ವನಿ ಇಲ್ಲದವರಿಗೆ ಧ್ವನಿ ನೀಡ್ತಕ್ಕಂಥ ಕೆಲಸವನ್ನು ಆಡಳಿತ ಮಾಡ್ತಾಯಿದೆ. ಈಗ ಆಲ್ರೆಡಿ ಸಾಕಷ್ಟು ಜನ ಮಾಡಿದ್ದಾರೆ, ನಾವು ಸಹ ಅವ್ರ ದಾರಿಯಲ್ಲಿ ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ.